ನದಿ ದಂಡೆಯ ಗ್ರಾಮಗಳಿಗೆ ಶುದ್ಧೀಕರಿಸಿದ ನೀರು ಸರಬರಾಜು ಮಾಡಲಾಗುತ್ತದೆ ಎಂದು ಅನುಪಾಲನಾ ವರದಿಯಲ್ಲಿ ತಿಳಿಸಲಾಗಿದ್ದು, ಆದರೆ ಗಂಜಳ್ಳಿ ಗ್ರಾಮಕ್ಕೆ ಶುದ್ಧೀಕರಿಸಿದ ಕುಡಿಯುವ ನೀರು ಸರಬರಾಜು ಕಾಮಗಾರಿಯಲ್ಲಿ ಸಂಪರ್ಕ ಕಾಮಗಾರಿ ಬಾಕಿ ಇದ್ದು, ಸಭೆಗೆ ತಪ್ಪು ಮಾಹಿತಿ ನೀಡಬಾರದು. ಇನ್ನೆರಡು ದಿನಗಳಲ್ಲಿ ನದಿ ದಂಡೆಯ ಗ್ರಾಮಗಳಿಗೆ ಶುದ್ಧೀಕರಿಸಿದ ಕುಡಿಯುವ ನೀರು ಸರಬರಾಜು ಮಾಡಲು ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಸೂಚನೆ ನೀಡಿದರು. ಮಂಗಳವಾರ ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ನದಿ ನೀರು ಕಲುಷಿತವಾಗಿರುತ್ತವೆ. ನದಿ ದಂಡೆಯ ಗ್ರಾಮಗಳಿಗೆ ಶುದ್ಧೀಕರಿಸಿದ ನೀರು ಸರಬರಾಜು ಮಾಡಲು ಕ್ರಮ ಕೈಗೊಳ್ಳುವಂತೆ ತಿಳಿಸಲಾಗಿತ್ತು. ಆದರೆ ಗಂಜಳ್ಳಿ ಗ್ರಾಮದಲ್ಲಿ ಶುದ್ಧೀಕರಿಸಿದ ನೀರು ಸರಬರಾಜು ಮಾಡಲು ಸೂಚಿಸಿದ್ದು, ಸ್ಥಳ ಪರಿಶೀಲನೆಯೂ ಆಗಿದೆ. ಪಿಎಸ್ಎಫ್ ಘಟಕಕ್ಕೆ ಸಂಪರ್ಕ ನೀಡುವ ಕಾಮಗಾರಿ ಇನ್ನೂ ಪ್ರಗತಿಯಲ್ಲಿದೆ. ಇದು ಸರಿಯಾದ ಕಾರ್ಯವೈಖರಿಯಲ್ಲ. ಗ್ರಾಮದ ಜನರು ಕೇಳಿದರೆ ಹೇಗೆ ಉತ್ತರಿಸಬೇಕು? 2 ದಿನಗಳ ಒಳಗಾಗಿ ಗಂಜಳ್ಳಿ ಗ್ರಾಮಕ್ಕೆ ಶುದ್ಧೀಕರಿಸಿದ ನೀರು ಸರಬರಾಜು ಮಾಡಲು ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಮಟಮಾರಿ ಗ್ರಾಮದಲ್ಲಿ ಒಎಚ್‌ಟಿ ಟ್ಯಾಂಕ್ ನಿರ್ಮಾಣ ಮಾಡಲು ಸ್ಥಳ ಗುರುತಿಸಲಾಗಿದೆ. ಕಾಮಗಾರಿ ಪ್ರಾರಂಭಿಸುವ ಸಮಯದಲ್ಲಿ ಅಲ್ಲಿನ ಗ್ರಾಮಸ್ಥರು ಯಾರಾದರೂ ತಕರಾರು ಮಾಡಿರುವುದರೆ ನಾಳೆಯೇ ಪೊಲೀಸ್ ಠಾಣೆಗೆ ದೂರು ನೀಡಿ, ಸರ್ಕಾರಿ ಭೂಮಿಯನ್ನು ತಮ್ಮದು ಎಂದು ಹೇಳಿಕೊಂಡಿರೆ ದಾಖಲೆ ಪರಿಶೀಲಿಸಿ, ಒಂದು ವೇಳೆ ತಕರಾರು ಮುಂದುವರೆದರೆ ತಕರಾರು ಮಾಡಿದವರ ವಿರುದ್ಧ ಎಫ್ಐಆರ್ ದಾಖಲಿಸಿ ಎಂದು ತಿಳಿಸಿದರು. ಜಲಧಾರೆ ಯೋಜನೆಯ ಕಾಮಗಾರಿಗಳನ್ನು ತ್ವರಿತವಾಗಿ ಪೂರ್ಣಗೊಳಿಸುವಂತೆ ತಿಳಿಸಿದಾಗ್ಯೂ ಪ್ರಗತಿ ಸಾಧಿಸುತ್ತಿಲ್ಲ. ಒಟ್ಟು 8 ಎಡ್ಬಿಟಿ 4 ಸಿವಿಲ್ ಕಾಮಗಾರಿ ಪೂರ್ಣಗೊಂಡಿದ್ದು, 4 ಕಾಮಗಾರಿಗಳು ಪ್ರಗತಿಯಲ್ಲಿವೆ. 73 ಒಎಚ್ಟಿಗಳಲ್ಲಿ 41 ಕಾಮಗಾರಿಗಳು ಪ್ರಗತಿಯಲ್ಲಿದ್ದು, 32 ಬಾಕಿ ಇವೆ. ಕೂಡಲೇ ಕಾಮಗಾರಿಗಳನ್ನು ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ ಸೂಚಿಸಬೇಕು ಎಂದರು. ಬಾಕಿ ಇರುವ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಜಲಧಾರೆ, ಗ್ರಾಮೀಣ ನೀರು ಸರಬರಾಜು ಇಲಾಖೆ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳ ಸಭೆ ನಡೆಸಬೇಕು ಎಂದರು. ಕಲಮಲ ಕೆರೆಯ ವಿದ್ಯುತ್ ಕಾಮಗಾರಿ ಇನ್ನೂ ಪ್ರಗತಿಯಲ್ಲಿದ್ದು, ಜನರಿಗೆ ಕುಡಿಯುವ ನೀರಿನ ಸರಬರಾಜಿಗೆ ಮಾಡಿರುವ ಕಾಮಗಾರಿ ಇದಾಗಿದ್ದು, ಕೆರೆಯ ನೀರು ಸರಬರಾಜು ಆಗದೇ ಇದ್ದಲ್ಲಿ ನೀರು ಕಲುಷಿತವಾಗುತ್ತದೆ. ಒಂದು ವಾರದೊಳಗೆ ಹುಣಸಿಹಾಳಹುಡ, ಕಲಮಲ, ಮಾರಮ್ಮ ಕ್ಯಾಂಪ್, ಸೀತನಗರ ಕ್ಯಾಂಪ್ ಸೇರಿ ಕೆರೆ ವ್ಯಾಪ್ತಿಯ ಗ್ರಾಮಗಳಿಗೆ ನೀರು ಸರಬರಾಜು ಮಾಡಲು ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ಏನು ಲೆವೆಲ್ ಗುಡ್ಡ ತಂದು ಕೊಡ ಬಂದ.
ಅಲ್ಲ ಸರ್, ಈಗ ಅಲ್ಲಿ ಲೆವೆಲ್ ಸಿಕ್ಕಿಲ್ಲ ಅಂದ್ರೆ ಹತ್ರದಲ್ಲಿ ಬೇರೆ ಲೊಕೇಶನ್ ನೋಡಿ.
ಆಯ್ತು, 375 ಸರ್ವೆ ನಂಬರ್ ಅಲ್ಲಿ ಬಹಳಷ್ಟು ಲ್ಯಾಂಡ್, ಗೌರ್ಮೆಂಟ್ ಲ್ಯಾಂಡ್ ಅದ. ನೀನು ಒಂದಲ್ಲಿ ಇಲ್ಲ ಅಂದ್ರೆ ಇನ್ನೊಂದಲ್ಲಿ ಮಾಡ್ಕೋಬಹುದು. ಈ ಅದೇನು ದೊಡ್ಡ ಸಮಸ್ಯೆ ನಿನಗೆ? ಈಗ ನಿನಗೆ ಏನಾದ್ರೂ ಅಬ್ಜೆಕ್ಷನ್ ಆಗಿರ್ಬೇಕು, ಇಲ್ಲದೆ ಲ್ಯಾಂಡ್ ಸಿಕ್ಕಿರ್ಬಾರ್ದು ಅಂತ ಸಬ್ಜೆಕ್ಟ್ ನೀವು ಕೆಡಿಪಿ ಹೇಳ್ಬೇಕು. ನಿಮ್ ಲೆವೆಲಿಂಗ್ ಸಿಗೋದಕ್ಕ ನಿಮ್ಮ ಇದಕ್ಕೆ ಇಂಥವಕ್ಕೆಲ್ಲ ಹೇಳಿದ್ರೆ ಏನಂದ್ರೆ ನರ್ತಿ ಬರ್ತದೆ.
ಅವರು OHT ಮೇಲೆ ಮಾಡಿಕೊಡ್ರೆ ಏನಾಗುತ್ತೆ?
ಮಾಡ್ಕೊಂಡ್ ಬರಲ್ಲ. ಒಂದ್ ಮೀಟರ್ ಹೆಚ್ಚಾದ್ರೆ ಏನಾಯ್ತು? ನೀನು ಬೇರೆ ಸ್ಕೋಪ್ ಇದರಲ್ಲಿ ಇನ್ಕ್ಲೂಡ್ ಮಾಡಿಕೆ.
ಸರಿ ಸರ್, ಸರ್, ಚೆಕ್ ಮಾಡ್ತೀನಿ.
ನಿಮ್ಮ ಟೆಂಡರ್ ಸ್ಕೋಪ್ ಇರೋದು ಹಂಗೆ ಅಲ್ಲ. ಏನ್ ಟೆಂಡರ್ ಏನದು? ಯಾವ್ದು ಯಾವ್ದು ನಿಮ್ ಟೆಂಡರ್?
DBO.
DBOT ಅಂದ್ರೆ ಏನದು? ಲಾಂಗ್ ಫಾರ್ಮ್ ಹೇಳು.
Design
Operation and maintenance.
ಹ್ಮ್.
ಅವರೇ ಡಿಸೈನ್ ಮಾಡ್ತಾರೆ, ಅವರೇ ಬಿಲ್ಡ್ ಮಾಡ್ತಾರೆ.
ಅವರೇ ಡಿಸೈನ್ ಮಾಡ್ಕೋಬೇಕು, ಅವರೇ, ಹೌದಿಲ್ಲ? ಗಂಜಳ್ಳಿ ಶುದ್ಧೀಕರಿಸಿದ ನೀರು ಸರಬರಾಜು ಮಾಡಲಾಗುತ್ತಿದೆ ಅಂತ ಕೊಟ್ಟಿದ್ದೀರಿ. ಏನ್ ಮಾಡ್ಕತ್ತೀರಿ ಈಗಾಗಲೇ? ಅವರೆಲ್ಲ ಊರವ್ರ ಕಂಪ್ಲೇಂಟ್ಸ್ ಆಗ್ತದೆಲ್ಲ, ಈ ಕೆಮಿಕಲ್ ಫ್ಯಾಕ್ಟ್ರೀಸ್ ನೀರು ಬಂದು ನಮಗೆ ಇನ್ಕ್ಲೂಡ್ ಆಗಿ ಬರ್ತಾ ಇದಾವೆ ಅಂತೇಳಿ ಹೇಳ್ತಾ ಇದಾರೆ ಅವರೆಲ್ಲ.
ಅದೇ ಸರ್, ಲಾಸ್ಟ್ ಮೀಟಿಂಗಲ್ಲಿ ತಾವು ಮುಗಿಸಿದ್ವಿ, ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ ಸರ್. ಅದನ್ನ ರನ್ ಮಾಡಲಿಲ್ಲ ಸರ್, ಹಂಗೆ ಬಿಟ್ಬಿಡು ಸರ್. ಅದೇನಾಗಿದೆ ಸರ್, ಈಗ ಸುಮಾರು ಒಂದು ವರ್ಷ ಮೇಲೆ ಆಯಿತು, ಅದು ಬ್ಲಾಕ್ ಆಗ್ಬಿಟ್ಟು ಸರ್ ಎಲ್ಲ. ನಾವು KWPD ಅವ್ರು ಹೋಗಿದ್ವಿ ಸರ್ ಸೈಟಿಗೆ, ಅದನ್ನೆಲ್ಲ ಕ್ಲಿಯರ್ ಮಾಡಿಸ್ಕೊಂಡು ಸರ್. ಈ ಪೈಪ್ ಲೈನ್ ಮೇನ್ ರೈಸಿಂಗ್ main ಯಾವ ಸರ್, PSF ಇಂದ ಓಶಿಗೆ ಹೋಗೋದು, ಅವು ಒಂದಿಷ್ಟು ಲೀಕೇಜ್ ಆವ ಸರ್ ಲೈನ್. ಮತ್ತೆ ಆ ಲೀಕೇಜ್ ಆಗ್ತಾ ಇದೆ ಸರ್, ಇನ್ನೂ ಒಂದು 2 ದಿವಸದಲ್ಲಿ ಕಂಪ್ಲೀಟ್ ಆಗ್ತದೆ ಸರ್. ಮತ್ತೆ ಕನೆಕ್ಷನ್ ಕೊಟ್ಟು ರನ್ನಿಂಗ್ ಮಾಡ್ತೀವಿ.
ಅಲ್ಲ, ಇಲ್ಲಿ ನಾವೇನ್ ಅನ್ಕೋಬೇಕು? ಕರೆಕ್ಟ್ ಕುಡಿಯೋ ನೀರು ಕೊಡಕತ್ತಾರಪ್ಪ ಶುದ್ಧೀಕರಣ ಅಂತ. ಯಾರು PDO ಯಾರು ಇದ್ರಿ? ಗಂಜಳ್ಳಿ ಹೇಳಪ್ಪ, ನೀವು ಅಲ್ಲೇ ಬರೆದು ಒಂದು ಕೊಡ್. ಅಲ್ಲಿ ಕೊಡ್ತಾ ಇದ್ರೆ ಇಲ್ಲ ಶುದ್ಧೀಕರಣ ನೀರು? ಮತ್ತೆ ಇದರಲ್ಲಿ ಬರೀ ಇದು ಕೊಟ್ರಲ್ಲ ಅನುಪಾಲನ ವರದಿಯಲ್ಲಿ. ಈಗ ಇವರು ಇಂಜಿನಿಯರ್ಸ್ ಕೊಡ್ಬೇಕಲ್ಲ ಶುದ್ಧೀಕರಿಸಿದ ನೀರು. ಮಾಡ್ತಿ ಮಾಡಿದ್ ಎಷ್ಟು ದಿವಸ ಕೊಡ್ತೀರಿ ಹೇಳು, ಕರೆಕ್ಟ್ ಹೇಳು. ಈಗ ಹಿಂಗ್ ತಪ್ಪು ಮಾಹಿತಿ ಕೊಡಬಾರ್ದಲ್ಲ ನೀವು. ಹೇಳ ಹೇಳ್ತೀನಿ, ಈ ಸಭೆಗೆ ಪಾರಾಗಿ ಹೋಗ್ಬಿಟ್ರೆ ಸಾಕು, ಅಲ್ಲಿ ಜನ ಹಾಳಾಗಿ ಹೋಗ್ಲಿಲ್ಲ. ಇಲ್ಲ, ಇನ್ನು ವರ್ಕ್ is on going ಅಂತಾನೆ ಕೊಡ್ಬೇಕಾ? ವರ್ಕ್ is on going ಮಾಡ್ತಾ ಇದೀವಿ ಅಂತಾನೆ ಕೊಡ್ತಾ ಇದೀವಿ ನಾವು ಶುದ್ಧೀಕರಿಸಿದ್ದೀರ. ನಾನು ನಿಮ್ಮನ್ನು ಡಿಪೆಂಡ್ ಮಾಡ್ಬೇಕಾಗ್ತದೆ ಅಲ್ಲಿ. ನೀವು ಈ ಟೈಪ್ ಕೊಟ್ರೆ ನೀವು ನಾಳೆಗೆ ಹೋಗಿ ಅಲ್ಲಿ ಇರ್ಬೇಕು, ನನಗೆ ಗೊತ್ತಿಲ್ಲ.
2 ದಿವಸ.
ಇಲ್ಲದೆ ಹೋದ್ರೆ ನಿಮಗೆ ಆ ಜನನ ಕಳಿಸಿ ನಿಮ್ಮ ಆಮೇಲೆ ನದಿ ಒಳಗನ್ನು ಕಡಿಮೆ ಆಗ್ತಾ ಇದೆ ನೀರು. ಹೌದು, ಕಲ್ಮಾಲ್ ಕೆರೆ ಯಾರು ದೊಡ್ಡ ಬಸವ ಯಾರು ನೋಡ್ತೀರಿ?
ಕಂಪ್ಲೀಟ್ ಆಗಿದೆ ಸರ್ ಈಗ.
ಅಲ್ಲ, ಆಯ್ತಪ್ಪ, ಉದ್ಘಾಟನೆ ನೀರ್ ಯಾವಾಗ ಕೊಡ್ತಾ ಇದ್ರು? ಕೊಡ್ತಿಲ್ಲಲ್ಲ.
ಇಲ್ಲ, ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ತೀವಿ ಸರ್.
ಹ?
ನೆಕ್ಸ್ಟ್ ವೀಕಿಂದ ನೀರು ಕೊಡೋದು ಸ್ಟಾರ್ಟ್ ಮಾಡ್ತೀವಿ ಸರ್.
ಈಗ ಹುಡ್ಸಾಳ್ ಹುಡ್ತಲ್ಲಿ ಈ ರೋಡ್ ಪಾಸ್ ಆಯ್ತಾ ಈ ಓಟಿಗೆ?
ಹಾಂ, ಹೌದು.
ಎಲೆಕ್ಟ್ರಿಕಲ್ ಕಂಪ್ಲೀಟ್ ಕ್ಲಿಯರ್ ಆಯ್ತು.
ಎಲೆಕ್ಟ್ರಿಕಲ್ ವರ್ಕ್ ಮುಗೀತು ಸರ್. ಈಗ ಅಲ್ಲಿ ಮೋಟ್ರ್ ಕನೆಕ್ಷನ್ಸ್ ಕೊಟ್ಟು ಸ್ಟಾರ್ಟ್ ಮಾಡೋದು ಅಷ್ಟೇ ಸರ್.
ಮೋಟರ್ ಕನೆಕ್ಷನ್ ಕೊಡು.
ಅಲ್ಲಿ ಮೇನ್ ಪಂಪ್ ಹೌಸ್ ಸರ್.
ಆಮೇಲೆ ನೀರು ಕೊಟ್ರೆ ಎಲ್ಲೆಲ್ಲೋ ಯಾವನವನು ಹಾಳು ಮಾಡ್ತಾರ ಕರೆಂಟ್. ಈಗ ಒಂದ್ ತಿಂಗಳ ಜನರ ನೀರು ಕುಡಿಯಕ್ಕಾದ್ರೆ ಇದಾಗ್ತದೆ. ಎಲೆಕ್ಟ್ರಿಕಲ್ಗೆ ಎಲ್ಲ ನೀವೇ ಕಂಬಗಳಾಗ್ತಾ ಇದ್ರೆ ಎಲ್ಲ ನಡೀತಾ ಇತ್ತು. ಈ ಟೆಂಪ್ರವರಿ ಆಗಿ ನಾವು ಕರೆಂಟ್ ಎಲೆಕ್ಟ್ರಿಕಲ್ ಕೊಟ್ಟಿದ್ದೀವಿ ಕರೆಂಟ್, ಅದನ್ನ ನೀನು ಆಯ್ತು ಮತ್ತೆ ಸ್ಟಾಪ್ ಮಾಡಿ.
ಹೌದು ಸರ್. ಇನ್ನೊಂದು ವಾರ ಸರ್. ಒಂದು ವಾರದಲ್ಲೆಲ್ಲ.
ನೀರು ಸಪ್ಲೈ ಆಗ್ತದೆ ಸರ್.
ವಾರ ನಾವು ನೀವೆಲ್ಲ ಹೋಗಬಲ್ಲಿ ವಿಸಿಟ್ ಮಾಡಿ ನಾವು ಬರ್ತೀವಿ.
ಸರಿ ಸರ್. ಹಾಂ.
ಬರೋಷ್ಟಿಗೆ ರನ್ ಆಗ್ತಾ ಇರ್ಬೇಕು.
ಸರಿ ಸರ್.
ಟೋಟಲ್ ಹುಣಸಾಳ ಕೂಡ ಆ OHಗಳಿಗೆಲ್ಲ ಕಲೆಕ್ಷನ್ ಅದಲ್ಲ.
ನೆಟ್ವರ್ಕ್ ಆಗಿದೆ ಸರ್ ಆಲ್ರೆಡಿ. ಕನೆಕ್ಷನ್ ಆಗಿದೆ ಸರ್.
ಅಲ್ಲ, ಇಲ್ಲಿ ಹುಣಸಾಳ ಇಲ್ಲ ಊರಾಗ?
ಏ ಅದ ಸರ್.
ಯಾರ ಮನೆಗಲ್ಲಿ?
ಕಾಕ್ನೂರ್ ಇರ್ತಾರೆ ಸರ್ ನಮ್ಮ.
ಯಾ PDO ಯಾರು ಇವ್ರ ಮನೆಗೆ ನೀರು ಬಂದ್ ಮಾಡ್ರಿ. ಹಾ, ಮತ್ತೆ ಕೆರೆಗೆ ಕಳ್ಸ. ಅವಾಗ ನಟರಾಜ್ ಬಾಯ್ ಎರಡು ಕೊಡ ಹೊತ್ಕೊಪ್ಪ ಅಂತ ಹೇಳ್ಬೇಕು ಮನೇಲಿದ್ದವ್ರು. ಮತ್ತೆ ನೀನು ಊರತ್ತಿದ್ದು ಬೆನ್ನು ಮತ್ತೆ ಈಗ ಮಾಡ್ಲಿಲ್ಲ ಅಂದ್ರೆ
ಸರ್, ನಾನೇ ಗಂಟೆ ಕೂತೀನಿ ಸರ್. ಅದು ಕಾಂಟ್ರಾಕ್ಟರ್ ಮಾಡಕ್ ರೆಡಿ ಇಲ್ಲ ಸರ್.
ಹಾ.
ಮುರಾನ್ಪುರ್ ಸಿದ್ದನಗೌಡ.
ಮಾಡಿಸ್ಕೋಬೇಕು ನೀವು. ಯಾವುದೇ ಕಾಂಟ್ರಾಕ್ಟರ್ ಇಲ್ಲ. ಕಾಂಟ್ರಾಕ್ಟ್ ಸಂಬಂಧ ನಾನಂತೀನಿ, ನೀವು ಅಧಿಕಾರಿಗಳಾಗಿ ಅವನ್ನ ಬೆನ್ನು ಗುದ್ದಬೇಕಿಲ್ಲ, ನೋಟಿಸ್ ಕೊಡ್ಬೇಕು, ಇಲ್ಲ ನಿನಗೆ ಪೇಮೆಂಟ್ ಗಿಮೆಂಟ್ ಆಗೋದು ಹತ್ತು ನಿಮಿಷ, ನಮ್ಗೇನು ಗೊತ್ತಿಲ್ಲ ಅದು. ಹೌದಿಲ್ಲ? ನೀವು ಕೆಲಸ ಮಾಡಲಿಲ್ಲ ಅಂದ್ರೆ ಏನಾಗ್ತದೆ ಹೇಳಿ? ಜನ ಅಷ್ಟು ನಾವು ದೊಡ್ಡ ಪ್ರಾಜೆಕ್ಟ್ ಮಾಡಿ ಆಮೇಲೆ ಉದ್ಘಾಟನೆ ಮಾಡಿ ಮಾಡಲಿದ್ರೆ ಮತ್ತೆ ಆಯ್ತು. ಈಗ ಒಂದು ವಾರದೊಳಗೆ ನಾವು ಮತ್ತೆ ನೆಕ್ಸ್ಟ್ ಅಲ್ಲಿಗೆ ಬರ್ತೀವಿ ನೋಡಿ ನಾವೆಲ್ಲರೂ. ಹಾಂ.
ಅವರೆಲ್ಲ ಏನು ಕೇಳ್ತಾರೆ, ಇಲ್ಲ ನೀವೆಲ್ಲ ಸುಳ್ಳು ಹೇಳ್ತೀರಿ ಅಂತ. ಅದಕ್ಕೆ ಇವ್ರ ಕಡೆಯಿಂದ ನಮ್ಗೆ ಲೆಟರ್ ಇತ್ತಂತಂದ್ರೆ, ಈ ಡಿಪಾರ್ಟ್ಮೆಂಟ್ ಕಡೆಯಿಂದ ಈ ಥರ ಲೆಟರ್ ಇದೆ, ಅಲ್ಲಿ ಈ ಥರ ತೊಂದರೆ ಇದೆ, ಇದನ್ನ ಅಲ್ಲಿ ಮಾಡಬೇಕು ಅಂತೇಳಿ ನಾವು ಕಳ್ಸ್ಕೊಡ್ತೀವಿ.
ನೀವೇನಾದ್ರೂ ಕಂಬಗಳು ಏನಾಗಿದೆ ಇಲ್ಲ ನೀವು ಯಾವತ್ತೂ ಕೇಳಿಲ್ಲ, ಹೌದಿಲ್ಲ? ಬಾಯಿ ಯಾವಾಗ ಹೋಗಿಲ್ಲ.
ಸರ್, ನಾನು ಮೂರು ಲೆಟರ್ ಬರ್ದೀನಿ ಸರ್, ನಮ್ದು ಎಲ್ಲರೂ ಕಳ್ಸ್ಕೊಟ್ಟಿನಿ ಸರ್.
ಸರ್, ಒಂದು
ನೀವೇನ್ ಮಾಡಿಯಪ್ಪ? ನೀನು ಹೋಗಿ ಬಂದೆ.
ಸರ್, ಈಗ ಅವರು SC visit ಮಾಡಿ ದೃಢೀಕರಣ ಪ್ರಮಾಣ ಪತ್ರ ಕೊಟ್ಟಿನಿ ಸರ್. SC colony ಹಳ್ಳಿಗಳು ಕೊಟ್ಟಿದ್ರು ಸರ್.
ಅವ್ರು ಹೇಳೋದು, ಅವ್ರು ಕೊಟ್ಟದಕ್ಕೆ ನೀವು ದುಡಿಕಲ್ಲಿ ನಮಗೆ ಇಂತಿಂತ ರಿಕ್ವೈರ್ಮೆಂಟ್ ಇದೆ, ಇವೆಲ್ಲ ಅವಶ್ಯಕತೆ ಇದೆ ಅಂತೇಳಿ ನೀವೊಂದು ಕೊಟ್ರೆ, ಪಟ್ಟಿ ಕೊಟ್ರೆ ಅದನ್ನ ಅವರು ಮೇಲೆ ಕಳಿಸ್ಕೊಡ್ತಾರೆ ಅವರು.
ಹಾಂ ಸರ್. ಹಾಂ ಸರ್. ಆಯ್ತು ಸರ್, ಒಂದು 8.